ಯಾವ ಥರ ಸುರಿತಿದೆ ಅಂದರೆ ಸಖತ್ ಖುಷಿ ಆಗ್ತಾ ಇದೆ, ಬೇಜಾರು ಆಗ್ತಾ ಇದೆ ಹೊರಗಡೆ ಎಲ್ಲೂ ಹೋಗೋಕ್ಕಾಗಲ್ಲ ಅಂತೇಳಿ ಸ್ಯಾಟರ್ಡೇ ಆಗಿ. ಬಟ್ ಏನಾದ್ರು ಬಿಸಿ ಬಿಸಿ ಏನಾದ್ರು ತಿನ್ಬೇಕಂತ ಆಸೆ ಆಗ್ತಿದೆ, ಬಟ್ ಏನು ತಿನ್ನೋ ಅಂತ ಗೊತ್ತಾಗ್ತಿಲ್ಲ. ಆದರೂ ಸ್ವೀಟ್ ಐಟಮ್ ತಿನ್ಬೇಕಂತ ಆಸೆ ಆಗ್ತಾ ಇದೆ. ಸೊ ಕೇಸರಿ ಬಾತ್ ಮಾಡೋಣ. ಏನಾದರೂ ತಿನ್ಬೇಕನ್ಸಿದ್ರೆ ಆ ಕ್ಷಣನೇ ಮಾಡ್ಕೊಂಡು ತಿನ್ನೋ ಅಭ್ಯಾಸ ಇದೆ. ಸೊ ಅದಕ್ಕೋಸ್ಕರ ಆಲ್ರೆಡಿ ರೆಡಿ ಆಗಿದೆ ಐಟಮು. ಇದು ಚಿರೋಟಿ ರವೆ ಇಲ್ಲರೆ ಬಾಂಬೆ ರವೆ ಅದು, ಆಮೇಲೆ ಡ್ರೈ ಫ್ರೂಟ್ಸ್ ಸ್ವಲ್ಪ, ಕ್ಯಾಶು ಮತ್ತು ದ್ರಾಕ್ಷಿ, ಏಲಕ್ಕಿ, ಸಕ್ಕರೆ, ಸ್ವಲ್ಪ ತುಪ್ಪ ಬೇಕಾಯ್ತಾ. ಸೊ ಇಷ್ಟೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಬನ್ನಿ ಸ್ಟಾರ್ಟ್ ಮಾಡೋಣ. ನೋಡಿ, ಬಾಣಲೆ ಕಾದಿದೆ. ಸೊ ಅದಕ್ಕೆ 1 ಟೇಬಲ್ ಸ್ಪೂನು ತುಪ್ಪ ಹಾಕ್ಕೊಳ್ತೀನಿ. ತುಪ್ಪ ಚೆನ್ನಾಗಿ ಕರಗಲಿ. ಕರಗಿದ ತಕ್ಷಣನೇ ಡ್ರೈ ಫ್ರೂಟ್ಸ್ ಹಾಕೋಣ. ನೋಡಿ, ದ್ರಾಕ್ಷಿ ಹಾಕ್ತಾ ಇದ್ದೀನಿ, ಪ್ಲಸ್ ಸ್ವಲ್ಪ ಕ್ಯಾಶು ಹಾಕ್ತಾ ಇದ್ದೀನಿ. ಸೊ ಇದನ್ನ ರೋಸ್ಟ್ ಮಾಡಿ ಚೆನ್ನಾಗಿ ರೋಸ್ಟ್ ಆಗಲಿ ಆಯಿತಾ. ಸೊ ರೋಸ್ಟ್ ಎಲ್ಲ ಆಯಿತು. ಸೊ ಈವಾಗಲೇ ರವೆ ತಗೊಳ್ಳೋಣಲ್ವ, ಸೊ ಅದನ್ನೇ ಹಾಕೊಳ್ಳೋಣ ಇವಾಗ. ಸೊ ನೋಡಿ, ಎಲ್ಲ ರವೆನ ಹಾಕೊಂಡಿದ್ದೀನಿ. ಇವಾಗ ಎರಡು ಚೆನ್ನಾಗಿ ಮಿಕ್ಸ್ ಮಾಡೋಣ. ಆ ತುಪ್ಪ ಸ್ಮೆಲ್ಲು ಚೆನ್ನಾಗಿ ಪರಿಮಳ ಬರ್ತಾ ಇದೆ. ಅಂದ್ರೆ ಹಿಂಗೆ ಒಳ್ಳೆ ರವೆ ಉಂಡೆ ಕಟ್ತೀವಲ್ಲ ಆ ತರ ಕಾಣ್ತಾ ಇದೆ. ಸೊ ಈ ಟೈಮಲ್ಲಿ ನಾನು ಸಕ್ಕರೆ ಆ್ಯಡ್ ಮಾಡ್ತಾ ಇದ್ದೀನಿ ಆಯ್ತಾ. ಸೊ ನಿಮ್ಮ ಸ್ವೀಟಿಗೆ ತಕ್ಕಂತೆ ನೀವು ಸಕ್ಕರೆ ಹಾಕಿ, ನನಗೆ ಎಷ್ಟು ಬೇಕೋ ನಾನು ಹಾಕೊಂಡಿದ್ದೀನಿ. ಕಮ್ಮಿ ಆದರೆ ಆಮೇಲೂ ಆ್ಯಡ್ ಮಾಡ್ಬೋದು. ಆಮೇಲೆ ನಾನು ತುಪ್ಪ ಜಾಸ್ತಿ ಯೂಸ್ ಮಾಡ್ತೀನಿ. ಎಣ್ಣೆ, ಬೆಣ್ಣೆ, ತುಪ್ಪ ಈ ಮೂರು ನಂಗೆ ತುಂಬ ಇಷ್ಟ. ಸೊ ನಿಮಗೆ ಅಷ್ಟು ಇಷ್ಟ ಆಗಿದ್ರೆ ನೀವು ಸ್ವಲ್ಪ ಕಮ್ಮಿನೇ ಹಾಕಿ. ಸೊ ನೋಡಿ, ಈ ಟೈಮಲ್ಲಿ ನಾನು ನೀರು ಆ್ಯಡ್ ಮಾಡ್ತೀನಿ ಆಯಿತಾ. ನೋಡ್ಕೊಂಡು ಆ್ಯಡ್ ಮಾಡಿ, ತುಂಬ ಆಗಿಬಿಟ್ರೆ ತುಂಬ ಬೆಂದೋಗ್ಬಿಡುತ್ತೆ, ಜಾಸ್ತಿ ಬೇಯಬಾರ್ದು ಒಂಥರ. ಸೊ ಉಂಡೆ ಕಟ್ಕೊಂಡ್ಬಿಡುತ್ತೆ. ಚೆನ್ನಾಗಿ ತಿರುಗಿಸ್ಕೊಳ್ಳಿ. ನಾನೇ ಸಣ್ಣ ಸ್ಪೂನ್ ತೊಗೊಂಡಿರೋದಾಯ್ತಾ, ಅಂದರೆ ನನಗೆ ದೊಡ್ಡ ಸ್ಪೂನ್ ಬೇಡ ಅಂತೇಳಿ. ಇದು ನನಗೆ ಕಂಫರ್ಟೇಬಲ್ ಆಗುತ್ತೆ ತಿರುಗ್ಸೋಕ್ಕೆಲ್ಲ. ಸೊ ಅದಕ್ಕೋಸ್ಕರ ಈ ಟೈಮಲ್ಲಿ ಏನು ಗೊತ್ತಾ, ಸ್ವಲ್ಪ ನಕ್ಕಿ ನೋಡಿ ಆಯ್ತಾ. ಅಂದರೆ ಸ್ವೀಟ್ ಬೇಕಾದರೆ ಸ್ವಲ್ಪ ಹಾಕೋಬೋದಲ್ವಾ. ಸೊ ಅದಕ್ಕೋಸ್ಕರ ಚೆನ್ನಾಗಿ ಬೇಯಲಿ. ಇವಾಗಲೇ ನಾನು ಇನ್ನೊಂದು ಟೇಬಲ್ ಸ್ಪೂನು ತುಪ್ಪ ಹಾಕ್ತಾ ಇದ್ದೀನಿ. ಇನ್ನೊಂದಲ್ಲ, ಇನ್ನೂ ಒಂದು 2 ಟೇಬಲ್ ಸ್ಪೂನ್ ಹಾಕಿದೆ. ಸ್ವಲ್ಪ ಚೆನ್ನಾಗಿ ಬೇಯಲಿ. ಇವಾಗ ಇಟ್ಟಿರುವಂಥ ಏಲಕ್ಕಿ ಪುಡಿ ಇದೆಯಲ್ಲ, ಸೊ ಇದನ್ನ ಇದಕ್ಕೆ ಹಾಕ್ಬಿಡೋಣ. ನಾನಂತೂ ಯಾವಾಗಲೂ ಸಿಪ್ಪೆ ಸಮೇತ ಹಾಕ್ತೀನಿ, ನೀವು ಹಾಕೋದಾರ ಹಾಕಿಲ್ಲಾರ ಬಿಡಿ. ರೆಡಿ.
ಹೆಂಗಾಗಿದೆ ಅಂತ ಹೇಳ್ತೀನಿ ಟೇಸ್ಟ್ ಆಯ್ತಾ. ಈ ಮಳೆ ನೋಡ್ಕೊಂಡು ಆಹಾ ನೋಡಿ ಹೆಂಗಿದೆ ವೆದರ್ ಎಲ್ಲ. ನೋಡೋಣ, ಟೇಸ್ಟ್ ನೋಡೋಣ. ಹೊಗೆ ಹೊಗೆ ಹೋಗ್ತಾ ಇದೆ ನೋಡಿ, ಹೆಂಗೆ ಹೊಗೆ ಹೋಗ್ತಾ ಇದೆ ಅಂತೇಳಿ. ಸೊ ಟೇಸ್ಟ್ ಮಾಡೋಣ ಬನ್ನಿ. ಎಲ್ಲ ಇಗ್ನೋರ್ ಮಾಡಿ ಆಯ್ತಾ.
ಬಿರಿಯಾನಿಗೆ ಬಾಬಾರೋ ಬೆಳಗಾವಿಗೆ ಒಲೆಯ ಮುಂದೆ ಉರಿವ ಅಮ್ಮನ ಮಮತೆಯಿಂದಲೇ ಕಲಿತ ಫಲವಿದು ಜನುಮವೇ ಆಹ ದೊರಕಿದೆ ರುಚಿ ಸವಿಯಲು ಸವಿಯಲು
ಆಹಾ, ಹೇಳಕ್ಕೆ ಮಾತಿಲ್ಲ, ಅಷ್ಟು ಚೆನ್ನಾಗಾಗಿದೆ. ಇದ್ರ ಜೊತೆ ಏನಾದರೂ ಪೈನಾಪಲ್ ಏನಾದ್ರು ಇದ್ದಿದ್ರೆ ಪೈನಾಪಲ್ ಹಾಕ್ಸಿದ್ರೆ ಆಮೇಲೆ ಸಖತ್ತಾಗಿರೋದು.
ಒಲೆಯ ಮುಂದೆ ಅಮ್ಮನ ಮಮತೆಯಿಂದಲೇ ಫಲವಿದು ಜನುಮವೇ
ಪೈನಾಪಲ್ ಅಂದ್ರೂ ಪರವಾಗಿಲ್ಲ, ಸಪೋಟ ಚಿಕ್ಕು ಹಣ್ಣಿದ್ರು ಚೆನ್ನಾಗಾಗೋದು. ಬಟ್ ನಿಜ ಹೇಳ್ತೀನಿ,
ಸವಿಯಲು ಸವಿಯಲು ಸವಿಯಲು
ಮಳೆಗೆ ಒಳ್ಳೆ ಕಾಂಬಿನೇಷನ್.
ಮುಂದೆ.